ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸ್ಯಮಂತಕಮಣಿಯನ್ನು ಹುಡುಕೊಂಡು ಬಂದಿದ್ದ ಕೃಷ್ಣ ಸತ್ಯಭಾಮೆಯನ್ನು ಕಾಪಾಡ್ತಾನೆ. ಅವಳಿಗೆ ಅವನ ಸಹಾಯ ತುಂಬ ಅವಶ್ಯಕತೆ ಆಗಿದ್ದರೂ ಕೂಡ ಪೂರ್ತಿ ಬೆತ್ತಲೆಯಾಗಿ ಬಿದ್ದಿದ್ದ ಅವಳಿಗೆ ಒಂದು ರೀತಿಯ ಮುಜುಗರ ಉಂಟು ಮಾಡುತ್ತೆ. ಕೃಷ್ಣ ತನ್ನ ರುಮಾಲಿನಿಂದ ಅವಳ ದೇಹವನ್ನು ಮರೆಮಾಚ್ಕೊಳ್ಳೋ ಹಾಗೆ ಮಾಡಿರ್ತಾನೆ. ಆದ್ದರಿಂದ ಅವಳಿಗೆ ಬಹಳ ದುಃಖನೂ ಆಗ್ತಾ ಇರುತ್ತೆ. ತನ್ನ ಅಸಹಾಯಕತೆಯಿಂದಾಗಿ ಅವಳು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ಕೃಷ್ಣ ಹೊರಗಡೆ ಹೋಗ್ಬಿಟ್ಟು ಅಲ್ಲಿ ಸುತ್ತಮುತ್ತ ಏನೇನಿದೆ ಅಂತ ಎಲ್ಲ ನೋಡ್ಕೊಂಡು ಬರ್ತಾನೆ. ಆ ಗುಹೆಯಿಂದ ಒಂದು ಪಕ್ಕದಲ್ಲಿ ಒಂದು ಸುರಂಗ ಮಾರ್ಗ ಇರುತ್ತೆ. ಆ ಸುರಂಗ ಮಾರ್ಗದಿಂದ ಮೇಲೆ ಹೋದರೆ ಅಲ್ಲೊಂದು ಕಡೆ ಇನ್ನೊಂದು ಗುಹೆ ಇರೋದು ಅವನಿಗೆ ಕಾಣುತ್ತೆ. ಬಹುಶಃ ಅಲ್ಲೆಲ್ಲಾದರೂ ಸಾತ್ಯಕಿಯನ್ನು ಇಟ್ಟಿರಬಹುದಾ ಅಂತಲೂ ಅವನು ಯೋಚನೆ ಮಾಡ್ತಾನೆ. ಹಿಂತಿರುಗಿ ಬಂದರೆ ಇವಳು ಮತ್ತೆ ಅಳ್ತಾನೆ ಇರ್ತಾಳೆ. ಆಗ ಅವಳಿಗೆ ಕೃಷ್ಣ ಬುದ್ಧಿ ಹೇಳ್ತಾನೆ, ನೀನು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು, ಬರೀ ಅಳ್ತಾ ಕೂತ್ಕೊಳ್ಳೋದಲ್ಲ. ಏಕೆಂದರೆ ನಿನ್ನೊಬ್ಬಳನ್ನೇ ಇಲ್ಲಿ ಬಿಟ್ಟು ಹೋದರೆ ಅದು ಸಾಕಷ್ಟು ಸುರಕ್ಷತೆಯ ಸ್ಥಳ ಅಲ್ಲ, ನಾನು ಹೇಳಿದ ಹಾಗೆ ನೀನು ಕೇಳಬೇಕು ಅಂತ ಹೇಳ್ತಾನೆ. ಬದುಕಬೇಕು ಅಂತ ಇದ್ದರೆ ನೀನು ನನ್ನ ಜೊತೆಯಲ್ಲೇ ಇರಬೇಕು ಅಂತಲೂ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಆಯಿತು, ನಾನು ಏನು ಮಾಡಬೇಕು ಅಂತ. ನೋಡು, ನಾನು ನಿನ್ನ ಕೆನ್ನೆಗೆ ಹೊಡೆದೆ ಅಂತ ಸಿಟ್ಟು ಮಾಡ್ಕೋಬೇಡ, ಮತ್ತೆ ನೀನು ಸರಿಯಾಗಿ ನಡ್ಕೊಳ್ಲಿಲ್ಲ ಅಂದರೆ ಮತ್ತೆ ಕೆನ್ನೆಗೆ ಹೊಡಿತೀನಿ ನಾನು. ಏಕೆಂದರೆ ಸುಭದ್ರೆ, ನೀನು, ನೀವೆಲ್ಲ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು, ನಾನು ಹೇಳಿದಾಗೆ ನೀವು ಕೇಳಬೇಕು ಅಂತ. ಸತ್ಯಭಾಮೆ ಕಣ್ಣನ್ನು ಒರೆಸ್ಕೊಳ್ತಾಳೆ. ಅವನಿಗೆ ಇವಳ ಒಂದು ನಡವಳಿಕೆ ನಗು ತರಿಸುತ್ತೆ. ಆಗ ಅವಳ ಮುಖದಲ್ಲೂ ಕೂಡ ಕಿರುನಗೆ ಮಿನುಗುತ್ತೆ. ನೀನು ಬಹಳ ದಬ್ಬಾಳಿಕೆಗಾರ ಅಲ್ವಾ ಅಂತಾಳೆ. ಹೌದು, ನಿಮ್ಮಪ್ಪಂಗಿಂತ ಹೆಚ್ಚು. ಜೊತೆಗೆ ಈಗ ನಿನಗೆ ನಾನು ಕೆಲವಾರು ವಿಷಯಗಳನ್ನು ಹೇಳ್ತೀನಿ, ಅದನ್ನು ನೀನು ಪಾಲಿಸಬೇಕು ಅಂತೇಳಿ ಹೇಳ್ತಾನೆ. ಹೇಳು ಅಂತಾಳವಳು. ಮೊದಲನೇದು, ನೀನು ಅಳಕೂಡ್ದು, ಏನು ಬೇಕಾದರೂ ಆಗಲಿ ಅಳಕೂಡ್ದು ನೀನು. ಎರಡನೇದು, ಪ್ರತಿಭಟಿಸ್ಕೂಡ್ದು. ಮೂರನೇದು, ನಿನ್ನ ಮೈಯನ್ನು ನಾನು ತೊಳಿಬೇಕಾದ್ರೆ ನೀನು ಸುಮ್ಮನೆ ಕೂತಿರಬೇಕು. ನಾಲ್ಕನೇದು, ನೀನು ನಿಂತ್ಕೋಕೂಡ್ದು, ನಾನೇ ನಿನ್ನನ್ನು ಎತ್ಕೊಳ್ತೀನಿ, ಏಕೆಂದರೆ ನಿನಗೆ ನಡೆಯುವಷ್ಟು ಶಕ್ತಿ ಇವಾಗ ಇಲ್ಲ. ಜೊತೆಗೆ ಇನ್ನೊಂದು ವಿಷಯ ಅಂದರೆ, ನಾನು ಏನು ಕೊಟ್ಟರೆ ಅದನ್ನು ನೀನು ತಿನ್ನಬೇಕು. ಇಲ್ಲಿ ನಮಗೆ ಏನು ಲಭ್ಯ ಇದೆಯೋ ಅದನ್ನಷ್ಟೇ ನಾವು ತಿಂದ್ಕೊಂಡು ನಮ್ಮ ಜೀವವನ್ನು ಉಳಿಸ್ಕೋಬೇಕು ಅಂಥೇಳಿ ಹೇಳ್ತಾನೆ. ಸತ್ಯಭಾಮೆ ತುಂಟತನ ಮಾಡೋ ಹಾಗೆ ಹೇಳ್ತಾಳೆ, ನಾನು ಹಾಗೆ ಮಾಡದಿದ್ದರೆ ಏನು ಮಾಡ್ತೀಯ ನೀನು ಅಂತ. ಕೃಷ್ಣ ಹೇಳ್ತಾನೆ, ನೀನು ಸರಿಯಾಗಿ ನಡ್ಕೊಂಡ್ರೆ ನಾವು ಈ ವಿಪತ್ತಿನಿಂದ ಪಾರಾಗ್ತೀವಿ, ಇಲ್ಲ ಅಂದರೆ ನಾವಿಬ್ಬರೂ ಕೂಡ ಹಾಳಾಗ್ತೀವಿ ಅಂತ ಹೇಳಿಬಿಟ್ಟು ಸಾತ್ಯಕಿಯನ್ನು ಮತ್ತು ನನ್ನನ್ನು ಕ್ಷಮಿಸು, ಸ್ಯಮಂತಕವನ್ನು ನಾವು ಹುಡುಕೋಕ್ಕೋಸ್ಕರ ಬಂದ್ವಿ ಅಂತ ಸತ್ಯಭಾಮೆ ಹೇಳ್ತಾಳೆ. ನನಗೋಸ್ಕರ ಕಾಯಬಾರ್ದಾಗಿತ್ತ ನೀವು ಅಂತಲೂ ಕೃಷ್ಣ ಹೇಳ್ತಾನೆ. ಅದನ್ನು ಎಲ್ಲಿಗೆ ತಗೊಂಡು ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಂದೇಹ ಇತ್ತು, ಅನುಮಾನವೂ ಇತ್ತು. ಈ ಗುಹೆಗೆ ಶಮಂತಕವನ್ನು ಕಳಿಸಿ ಅದನ್ನು ದೈವಿ ರಕ್ಷಕರ ಕೈಯಲ್ಲಿ ಇಟ್ಟಿರಬಹುದಾ ನಮ್ಮಪ್ಪ ಅಂತ ನನಗೆ ಯಾಕೋ ಅನ್ನಿಸ್ತು.
ಆ ಭಾವನೆ ಗಟ್ಟಿ ಕೂಡ ಆಯಿತು. ಏಕೆಂದರೆ ನಮ್ಮಪ್ಪ ಶಮಂತಕ ಮಣಿಯನ್ನು ಪಡ್ಕೊಂಡಿದ್ದು ಇಲ್ಲೇನೆ, ಜೊತೆಗೆ ಇಲ್ಲಿಗೆ ಪ್ರತಿ ತಿಂಗಳು ಬಂದು ಮಣಿಯನ್ನು ಪೂಜೆ ಮಾಡಿ ಮೇಕೆಗಳಿಗೆ ಅಂದರೆ ಮೇಕೆಗಳ ಬಲಿಯನ್ನು ಕೊಡ್ತಾ ಇದ್ದರು ಅಂಥೇಳಿ ಹೇಳ್ತಾಳೆ. ಸಾತ್ಯಕಿ ಇಲ್ಲಿಗೆ ಬರಬೇಕು ಅಂತ ನಿನ್ಗೆ ಹೇಳಿದ್ಯಾ ಅಂತ ಹೇಳಿದಾಗ, ಹೌದು, ಈ ಪವಿತ್ರ ಗುಹೆಯ ವಿಚಾರವನ್ನು ಅವನಿಗೆ ಹೇಳಿದ್ದೆ ಅಂತೇಳಿ ಹೇಳ್ತಾಳೆ. ಅವನನ್ನು ಎರಡು ಕರಡಿಗಳು ಎತ್ಕೊಂಡು ಹೋದ್ವಾ, ನೀನು ನೋಡಿದ್ಯಾ ಅಂತ ಕೇಳ್ತಾನೆ. ಇಲ್ಲ, ನಂಗೆ ತುಂಬ ಭಯ ಆಗೋಯ್ತು, ಗಮನಿಸಲಿಲ್ಲ. ಅಲ್ಲೇ ಇದ್ದ ಪೊದೆಗಳ ಸಂದಿಲ್ಲಿ ತೂರ್ಕೊಂಡು ನಾನು ಓಡಿ ಹೋದೆ. ಕೋಡ್ಗೋಲಿನ ಮೇಲಿಂದ ಕೆಳಗೆ ಬಿದ್ದೆ, ಅಷ್ಟು ಮಾತ್ರ ನಂಗೆ ನೆನಪು. ಆಮೇಲೆ ಏನಾಯಿತು ಅಥವಾ ಮೊದಲೇನಾಗಿತ್ತು ಅಂತ ನೆನಪಿಗೆ ಬರ್ತಾ ಇಲ್ಲ ಅಂಥೇಳಿ ಸತ್ಯಭಾಮೆ ಹೇಳ್ತಾಳೆ. ಆಗ ಕೃಷ್ಣ ಮತ್ತೆ ಕೇಳ್ತಾನೆ, ಪ್ರಸೇನನ ಮತ್ತು ಅವನ ಕುದುರೆ ಮೃತದೇಹಗಳನ್ನು ನೀನು ನೋಡಿದ್ಯಾ ಅಂತ. ಇಲ್ಲ, ಹತ್ತಿರದ ದಾರಿ ಅಂತ ಹೇಳಿಬಿಟ್ಟು ನನಗೆ ಯಾವುದೋ ಒಂದು ದಾರಿ ಗೊತ್ತಿತ್ತು, ಅದನ್ನು ಹೇಳಿದ್ದೆ. ಕಾಡಿನಲ್ಲಿ ದಾರಿ ತಪ್ಪಿತು, ನೀನು ಹೆಜ್ಜೆ ಗುರುತು ಹಿಡ್ಕೊಂಡು ಬಂದಿಯಲ್ಲ, ಆ ಜಾಡಿಗೆ ಬರೋಕ್ಕೆ ನಮಗೆ ಎಷ್ಟೊಂದು ಕಷ್ಟ ಆಗಿತ್ತು ಗೊತ್ತಾ ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣ ಏನು ಮಾಡ್ತಾನೆ, ಊರಿಗೆ ಕಚ್ಕೊಂಡು ಬಂದಿದ್ದಂತಹ ಬಂಗಾರದ ಸರದ ತುಂಡನ್ನು ಮತ್ತು ತನಗೆ ಪ್ರಸೇನನ ಹೆಣದತ್ರ ಸಿಕ್ಕಿದ್ದ ಬಂಗಾರದ ಸರದ ತುಂಡು ಎರಡನ್ನು ತೋರಿಸ್ತಾನೆ. ಈ ಸರ ಯಾರ್ದು ನಿನಗೆ ಗೊತ್ತಾ ಅಂತ ಕೇಳ್ತಾನೆ. ಸತ್ಯಭಾಮೆ ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾಳೆ. ನಮ್ಮಪ್ಪ ಹಾಕ್ಕೊಳ್ತಿದ್ದ ಸರ ಇದ್ದು, ಇದಕ್ಕೆ ಶಮಂತಕ ಮಣಿಯನ್ನು ತೂಗು ಹಾಕಿದ್ರು ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣ ಕೇಳ್ತಾನೆ, ಆ ಕರಡಿಗಳು ಎಲ್ಲಿಂದ ಬಂದವು, ಎಲ್ಲಿಗೆ ಹೋದವು, ಗೊತ್ತಾಯ್ತಾ ನಿನಗೇನಾದರೂ? ಏಕೆಂದರೆ ನಾನು ಬಹಳ ಎಚ್ಚರಿಕೆಯಿಂದ ಆ ಕರಡಿಯ ಹೆಜ್ಜೆ ಗುರುತನ್ನು ನೋಡ್ತಾ ಇದ್ದೀನಿ. ಕರಡಿ ಮತ್ತು ಅದರ ಸಂಗಾತಿ ಈ ಗುಹೆಗೆ ಬಂದ ಗುರುತು ಇದೆ, ಆದರೆ ಮುಂದೆ ಅವು ಮಾಯ ಆಗಿದೆ, ಹಾಗಾಗಿ ಅವು ಇಲ್ಲೇ ಎಲ್ಲೋ ಇರಬಹುದು ಅಂತೇಳಿ ಹೇಳ್ತಾನೆ. ನಾವು ಕಾಲ ಕಳೆಯೋಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ಅವು ಹತ್ತಿರದಲ್ಲಿದ್ದು ಮತ್ತೆ ನಮ್ಮ ಮೇಲೆ ಆಕ್ರಮಣ ಮಾಡಬಹುದು. ನೀನು ಸಿದ್ಧಳಾಗು ಬೇಗ. ನಿನ್ನ ಮೈಗೆ ಸುತ್ತಕೊಂಡಿರೋ ಆ ತುಂಡು ಬಟ್ಟೆಯನ್ನು ತೆಗೆದುಬಿಟ್ಟು ನಿಷಾದ ಸ್ತ್ರೀಯರು ಕಟ್ಕೊಳ್ಳೋ ಹಾಗೆ ಅದನ್ನು ಸೊಂಟಕ್ಕೆ ಸುತ್ಕೋ. ನಾನು ಹೇಗೆ ಕಾಣ್ತೀನೋ ಅನ್ನೋ ಚಿಂತೆಯನ್ನು ನೀನು ಮಾಡಬೇಡ. ಮೊದಲು ನಾವು ಸಾತ್ಯಕಿಯನ್ನು ಮತ್ತು ಶಮಂತಕವನ್ನು ಹುಡುಕಬೇಕು. ನಿಮ್ಮಪ್ಪ ಹೇಳಿದ್ದು ನಿಜವೇ ಆಗಿದ್ದರೆ ಆ ಗುಹೆಯ ರಕ್ಷಕರು ಮತ್ತೆ ಇಲ್ಲಿಗೆ ಬಂದೇ ಬರ್ತಾರೆ, ಮತ್ತೆ ನಾವು ಅವ್ರ ಜೊತೆಗೆ ಹೊಡೆದಾಡಬೇಕಾಗತ್ತೆ ಅಂಥೇಳಿ ಹೇಳ್ತಾನೆ. ನಾನು ಹೇಗೆ ಹೊಡೆದಾಡೋಕ್ಕೆ ಸಾಧ್ಯ, ನನಗೆ ನಿಲ್ಲಕ್ಕೂ ಕೂಡ ತ್ರಾಣ ಇಲ್ವಲ್ಲ ಅಂತ ಭಾಮೆ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನನ್ನ ಕೈ ಕೊಡ್ತೀನಿ ನಿನಗೆ, ಕೊಳಕ್ಕೆ ಹೋಗೋಣ, ಅಲ್ಲಿ ಮೊದಲು ನಿನ್ನ ಮೈಯನ್ನು ತೊಳಿಲಿಕ್ಕೆ ಸಹಾಯ ಮಾಡ್ತೀನಿ ಅಂತೇಳಿ ಹೇಳ್ತಾನೆ. ಅವಳು ಎದ್ದು ನಿಲ್ಲಕ್ಕೆ ಅಂತ ನೆರವಾಗ್ತಾನೆ. ಆ ಸಮಯದಲ್ಲಿ ತಕ್ಷಣ ಭಾಮೆ ಕಂಗೆಟ್ಟವಳ ಹಾಗೆ ಕಿರುಚಿ ಚೀರ್ಕೊತಾಳೆ, ಹಿಂದಕ್ಕೆ ಬಿದ್ದು ಬಿಡ್ತಾಳೆ. ಪಿಶಾಚಿ ಪಿಶಾಚಿ ಅಂತ ಮತ್ತೆ ಚೀರ್ಬಿಟ್ಟು ಆ ಸುರಂಗ ಮಾರ್ಗದ ಬಾಯಿಯ ಕಡೆಗೆ ಬೆರಳನ್ನು ತೋರಿಸಿ ಅವಾಕ್ಕಾಗಿ ನಿಂತ್ಕೊಂಡ್ಬಿಡ್ತಾಳೆ.
ಕೃಷ್ಣ ತಿರುಗಿ ನೋಡ್ತಾನೆ. ಒಂದು ವಿಚಿತ್ರವಾದ ಮೃಗ ಸುರಂಗದ ಮಾರ್ಗದಲ್ಲಿ ಮಾಯವಾಗಿ ಹೋಗ್ತಾ ಇರುತ್ತೆ. ಅದರ ತಲೆ ಕೂದಲು ಮೊಳಕಾಲ್ವರೆಗೂ ಬಂದಿರುತ್ತೆ. ತನ್ನ ಕುಡುಗೋಲನ್ನು ಹಿಡಿದು ಕೊಳದವರೆಗೂ ಅದನ್ನು ಹಿಂಬಾಲಿಸ್ತಾನೆ ಕೃಷ್ಣ. ಆ ನೀಳ ಕೂದಲಿನ ಪ್ರಾಣಿ ಸೇತುವೆ ಆಗಿದ್ದ ಕಲ್ಲುಗಳನ್ನು ನೆಗೆದು ಕೊಳವನ್ನು ದಾಟಿ ಆ ಕಂಡಿಯ ಮುಖಾಂತರ ಮೇಲ್ಗಡೆ ಇದ್ದ ಗುಹೆ ಕಡೆಗೆ ನುಸುಳ್ತಾ ಇರುತ್ತೆ. ಇನ್ನು ಕೃಷ್ಣನು ಆ ಕೊಳವನ್ನು ದಾಟ್ತಾನೆ. ಆ ಕಂಡಿಯ ಒಳಗಿಂದ ನೋಡಿದಾಗ ಆ ಮೃಗ ಮೇಲಿನ ಗುಹೆಯಿಂದ ಹೊರಗಡೆ ಹೋಗ್ತಿದ್ದಂತಹ ಸುರಂಗ ಮಾರ್ಗದಲ್ಲಿ ಅಳಿಲಿನ ಹಾಗೆ ತುಂಬ ಬೇಗ ಬೇಗ ಹೊರಟೋಗುತ್ತೆ. ಪ್ರಾಣಿ ಹಾಗೆ ಅದು ನಾಲ್ಕು ಕಾಲಲ್ಲಿ ನಡೀತಿರೋದಿಲ್ಲ, ಮನುಷ್ಯರು ಹಾಗೆ ಎರಡು ಕಾಲಿನ ಮೇಲೆ ನಿಂತು ಓಡಿ ಮಾಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಆ ಗುಹೆಯಲ್ಲಿ ಒಂದು ಹಾಡ್ತಿಕ್ಕಂಥ ಅಥವಾ ಹಾಡ್ತಾ ಇದ್ದ ಪಕ್ಷಿಯ ಒಂದು ಇಂಪಾದ ಧ್ವನಿ ಕೇಳಿಸುತ್ತೆ ಕೃಷ್ಣನಿಗೆ. ಕೃಷ್ಣನು ಅದನ್ನು ಮತ್ತೆ ಹಿಂಬಾಲಿಸ್ಬೇಕು ಅಂತ ಅಂದ್ಕೊಳ್ತಾನೆ. ಆದರೆ ಸತ್ಯಭಾಮೆ ತನ್ನ ಜೊತೆಗೆ ಬರೋವರೆಗೂ ತಾನು ಕಾಯಲೇಬೇಕು. ತನ್ನ ತಂದೆಯ ಹಗೆತನದಿಂದ ಕೃಷ್ಣನನ್ನು ಕಾಪಾಡೋಕ್ಕೋಸ್ಕರ ಶಮಂತಕವನ್ನು ಹೇಗಾದರೂ ಮಾಡಿ ತರಲೇಬೇಕು ಅಂತ ಹೇಳಿಬಿಟ್ಟು ಅವಳು ಹಿಂದೆ ಮುಂದೆ ನೋಡದೆ ತನ್ನ ಸರ್ವಸ್ವವನ್ನು ಆಹುತಿ ಕೊಟ್ಟಿರ್ತಾಳೆ. ಈಗ ಅವಳು ಹಿಂದಕ್ಕೆ ಹೋಗೋ ಹಾಗೂ ಇಲ್ಲ, ಒಬ್ಬಳೇ ಇರೋ ಹಾಗೂ ಇಲ್ಲ, ಅವರು ಈ ಗುಹೆಯಲ್ಲಿ ವಾಸ ಮಾಡೋ ಹಾಗೂ ಇಲ್ಲ. ಶಮಂತಕ ಮಣಿಯನ್ನು ದೊರಕಿಸ್ಕೊಂಡು ಸಾತ್ಯಕಿಯನ್ನು ಬಿಡಿಸ್ಕೋಬೇಕು ಅಂದರೆ ಅವರು ಮುಂದಕ್ಕೆ ಹೋಗಲೇಬೇಕು. ಹಾಗಾಗಿ ಕೃಷ್ಣ ಮತ್ತೆ ಹಿಂತಿರುಗಿ ಭಾಮೆ ಹತ್ರಕ್ಕೆ ಹೊರಡ್ತಾನೆ. ಆಗ ಸತ್ಯಭಾಮೆ ಅಂಜಿಕೆಯಿಂದ ನಡುಗ್ತಾ ಇರ್ತಾಳೆ. ಅದೇನು ಪಿಶಾಚಿನ ಅಂತ ಕೇಳ್ತಾಳೆ. ಹೌದು ಪಿಶಾಚಿನೇ, ಆದರೆ ಬಹುಶಃ ಅದೇನು ತೊಂದರೆ ಮಾಡಲ್ಲ ಅನಿಸುತ್ತೆ ಅಂತ ಭರವಸೆ ಕೊಡೋನ್ ಹಾಗೆ ಕೃಷ್ಣ ಹೇಳ್ತಾನೆ. ಆ ಕಂಡಿ ಒಳಗಡೆಯಿಂದ ಮೇಲ್ಗಡೆ ಗುಹೆಗೆ ಓಡ್ ಹೋಯಿತು. ಅದರೊಳಗೆ ಇರೋ ಸುರಂಗ ಮಾರ್ಗದಿಂದ ಬಹುಶಃ ಅದು ಹೊರಗಡೆ ಹೋಗಿದೆ ಅಂತ ಕಾಣುತ್ತೆ. ತುಂಬ ವಿಲಕ್ಷಣವಾದ ಮೃಗ ಇದ್ದಾಗಿತ್ತದು. ಅದು ಅಂದರೆ ಪಕ್ಷಿಗಳ ಭಾಷೆ ಹಾಡ್ತಾ ಇರುತ್ತಲ್ಲ, ಆ ಥರ ಅದು ಹಾಡ್ತಾ ಇತ್ತು ಅಂತ ಕೃಷ್ಣ ಹೇಳ್ತಾನೆ. ಅದು ಪಿಶಾಚಿನೇ ಇರಬೇಕು, ನಮ್ಮಪ್ಪ ಹೇಳ್ತಾ ಇದ್ದರು, ಆ ಗುಹೆಯ ರಕ್ಷಕರಲ್ಲಿ ಒಂದಿರಬೇಕದು ಅಂತ ಭಾಮೆ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಚಿಂತೆ ಮಾಡಬೇಡ, ನಿನಗೆ ಸ್ವಲ್ಪ ಗುಣ ಆಗಿಬಿಟ್ರೆ ನಾವು ಅದನ್ನು ಹಿಂಬಾಲಿಸಬಹುದು ಅಂತ. ಆಗ ಅವಳು ಹೇಳ್ತಾಳೆ, ದಯವಿಟ್ಟು ನನ್ನನ್ನೊಬ್ಬಳನ್ನೇ ಬಿಟ್ಟು ಹೋಗಬೇಡ, ಅದು ಪಿಶಾಚಿನೇ, ನನಗೆ ತುಂಬ ಖಂಡಿತವಾಗ್ಲೂ ಅನ್ನಿಸ್ತಾ ಇದೆ. ಮೊಳಕಾಲ್ವರೆಗೂ ಇಡೀ ಮೈಯನ್ನು ಮುಚ್ಚುವಷ್ಟು ಕೂದಲಿರೋ ಮನುಷ್ಯರನ್ನಾಗಲಿ ಪ್ರಾಣಿನನ್ನಾಗಲಿ ನಾನು ಯಾವತ್ತೂ ನೋಡೇ ಇಲ್ಲ, ಅದು ಪಿಶಾಚಿನೇ ಅಂತ ಮತ್ತೆ ಮತ್ತೆ ಹೇಳ್ತಾಳೆ. ಆಗ ಕೃಷ್ಣನು ಹೇಳ್ತಾನೆ, ಹೌದು ಹೌದು, ಅದರ ಕೂದಲು ಅದರ ಇಡೀ ಮೈಯನ್ನು ಮುಚ್ಚಿತ್ತು ಅಂತ ಹೇಳ್ಬಿಟ್ಟು.
ಬೆಂಕಿಗೆ ಇನ್ನೊಂದಷ್ಟು ಸೌದೆಗಳನ್ನು ಹಾಕ್ತಾನೆ. ಬೆಂಕಿ ಉರಿಲಿಕ್ಕೆ ಪ್ರಾರಂಭ ಆಗುತ್ತೆ. ಕೃಷ್ಣ ಆರಿಸ್ಕೊಂಡು ಬಂದಿದ್ದ ಗೆಡ್ಡೆ ಗೆಣಸುಗಳನ್ನು ಬೆಂಕಿಯಲ್ಲಿ ಸುಡ್ತಾನೆ. ಇಬ್ಬರು ತಿಂತಾರೆ. ಜೊತೆಗೆ ಕೃಷ್ಣ ಕಟ್ಕೊಂಡು ಬಂದಿದ್ದಂತಹ ರೊಟ್ಟಿ ಮಿಠಾಯಿಗಳಲ್ಲಿ ಸ್ವಲ್ಪ ಭಾಗವನ್ನು ಅವಳಿಗೂ ಕೊಟ್ಟು ತಾನು ತಿಂತಾನೆ. ಸ್ವಲ್ಪ ಹೊತ್ತು ಮಲಗಿ ಎದ್ದಾಗ ಸತ್ಯಭಾಮೆಗೆ ಸ್ವಲ್ಪ ಆಯಾಸ ಪರಿಹಾರ ಆಗಿರುತ್ತೆ. ಕೃಷ್ಣನ ಹೆಗಲಿನ ಮೇಲೆ ಕೈ ಊರ್ಕೊಂಡು ಸ್ವಲ್ಪ ದೂರ ನಡಿಬಹುದಾ ಅಂತ ಅವಳಿಗೆ ಅನಿಸುತ್ತೆ. ಮಧ್ಯಾಹ್ನ ಆದಮೇಲೆ ಕೃಷ್ಣ ಹೊರಗಡೆ ಹೋಗ್ತಾನೆ. ಮತ್ತಷ್ಟು ಹಣ್ಣು ಹಂಪಲು ಕಂದ ಮೂಲಗಳನ್ನು ಆರಿಸ್ಕೊಂಡು ಬರ್ತಾನೆ. ಒಣಗಿದ ಕಟ್ಟಿಗೆ ತುಂಡುಗಳನ್ನು ಕೂಡ ಆರಿಸ್ಕೊಂಡು ಬರ್ತಾನೆ. ಅದರಿಂದ ಮತ್ತೆ ಬೆಂಕಿಯನ್ನು ಮಾಡ್ತಾನೆ. ಹಾಸಿಗೆ ಮಾಡ್ಕೊಳ್ಳೋಕ್ಕೆ ಮತ್ತಷ್ಟು ಸೊಪ್ಪು ಎಲೆಗಳನ್ನು ಕೂಡ ತಂದು ಹಾಕ್ತಾನೆ. ಗುಹೆ ಬಾಗಿಲಲ್ಲಿ ನಿಂತ್ಕೊಂಡು ತಾನು ತಂದಿದ್ದ ಹಣ್ಣು ಹಂಪಲು ಮತ್ತು ಹಸಿರು ಎಲೆಗಳನ್ನು ಭಗವಾನ್ ಸೂರ್ಯನಿಗೆ ಅರ್ಪಿಸಿ ಗಾಯತ್ರಿ ಮಂತ್ರವನ್ನು ಹೇಳಿ ದೇವರನ್ನು ಆವಾಹನೆ ಮಾಡ್ತಾನೆ. ಅವರ ಮುಂದ್ಗಡೆ ಇದ್ದ ದೃಶ್ಯ ಬಹಳ ವೈಭವೋಪೇತವಾಗಿರುತ್ತೆ. ಸೂರ್ಯಕಿರಣ ಬಿದ್ದ ಜಾಗದಲ್ಲೆಲ್ಲ ಗುಹೆಯ ಹೊರಗಡೆ ಇರೋ ಗೋಡೆ ವಜ್ರದ ಹಾಗೆ ಥಳಸ್ ಥಳಸ್ತಾ ಇರುತ್ತೆ. ಸಾಲು ಸಾಲು ಮರದ ತುದಿಗಳಿಂದ ಮುಚ್ಕೊಂಡಿದ್ದ ಆ ಪರ್ವತ ಪ್ರದೇಶ ಮೆಟ್ಟಿಲು ಮೆಟ್ಟಿಲಾಗಿ ಅಲೆ ಅಲೆಯಾಗಿ ಕೆಳಗಡೆ ಕೊಳದೊಳಗಡೆ ಇಳಿತಾ ಇದೆಯಾ ಅನ್ನೋ ಹಾಗೆ ಕಾಣಿಸ್ತಾ ಇರುತ್ತೆ. ಇನ್ನು ಸಂಜೆ ಆಗ್ತಾ ಆಗ್ತಾ ಆ ಸೂರ್ಯಕಿರಣಗಳನ್ನು ಪ್ರತಿಬಿಂಬಿಸ್ತಾ ಬಂಗಾರದ ಎರಕದಲ್ಲಿ ಆ ಗುಹೆಯನ್ನು ಮಾಡಿದಾರೇನೋ ಅನ್ನೋಷ್ಟು ಅದು ಹೊಳಿತಾ ಇರುತ್ತೆ. ಆಗ ಇಬ್ಬರಿಗೂ ಅನಿಸುತ್ತೆ, ಈ ಗುಹೆ ನಿಜವಾಗ್ಲೂ ಸೂರ್ಯ ಭಗವಾನನಿಗೆ ಬಹಳ ಪ್ರಿಯವಾದದ್ದಿರಬೇಕು, ಬಹಳ ಪವಿತ್ರವಾದದ್ದಾಗಿರಬೇಕು ಅಂತ ಅಂದ್ಕೊಳ್ತಾರೆ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಸತ್ಯಭಾಮೆ ತೊಡೆ ಮೇಲೆ ಆ ಊರಿ ಬೆಕ್ಕಿನ ಕುರುಡು ಮರಿ ಕೂಡ ಬಂದು ಮಲ್ಕೊಂಡಿರುತ್ತೆ. ಅದರ ಆ ಚೆಲುವಿನ ಮುಖವನ್ನು ಸತ್ಯಭಾಮೆ ನೇವರಿಸ್ತಾ ಇರ್ತಾಳೆ. ಆದರೆ ಆ ಬೆಕ್ಕು ಅವಳ ತೊಡೆಯಿಂದ ಇಳಿದು ಕೃಷ್ಣನ ಹತ್ತಿರಕ್ಕೆ ಹೋಗೋ ಪ್ರಯತ್ನ ಮಾಡುತ್ತೆ. ಕೃಷ್ಣ ಅದನ್ನು ತಗೊಂಡು ಅದರ ನುಣ್ಣನೆಯ ಕೂದಲ ಮೇಲೆ ಕೈ ಆಡಿಸ್ತಾ ಇರ್ತಾನೆ. ಪ್ರಭು, ನಿಮ್ಮನ್ನು ಕಂಡ್ರೆ ನಂಗೆ ಬಹಳ ಹೊಟ್ಟೆ ಉರಿಯುತ್ತೆ ಅಂತ ಭಾಮೆ ಹೇಳ್ತಾಳೆ. ಈ ಊರಿಯನ್ನು ಹುಟ್ಟಿದಾಗಿಂದ ಬೆಳೆಸಿದ್ದೀನಿ, ಈಗ ನೋಡಿದ್ರೆ ಅವಳಿಗೆ ನನಗಿಂತ ನಿಮ್ಮ ಮೇಲೆ ಹೆಚ್ಚು ಪ್ರೀತಿ ಇದೆ. ಇನ್ನು ಈ ಮರಿ ಕಣ್ಣು ಕಾಣಿಸ್ತಿದ್ರು ಕೂಡ ಅದಕ್ಕೆ ನಾನು ಬೇಡ, ನೀವೇ ಬೇಕು ಅಂತ ಕೂಡ ದೂರಿನ ಹಾಗೆ ಹೇಳ್ತಾಳೆ. ಕೃಷ್ಣನಿಗೆ ನಗು ಬರುತ್ತೆ. ಅವನು ಕಣ್ಣಲ್ಲಿ ತುಂಟತನವನ್ನು ಮಿನುಗಿಸ್ಕೊತ ಹೇಳ್ತಾನೆ, ಇದಕ್ಕೆ ಉತ್ತರವನ್ನು ನೀನೇ ಯೋಚನೆ ಮಾಡು, ಯಾಕೆಂದರೆ ನನ್ನ ಮರ್ಯಾದೆ ಉಳಿಸೋಕ್ಕೆ ನೀನು ಓಡಿ ಬಂದೆ, ನಿಮಗೆಲ್ಲರಿಗೂ ಏನೋ ಆಗಿದೆ, ಅದಕ್ಕೋಸ್ಕರ ನೀವು ಯಾರಿಗೂ ಹೇಳದೆ ನೀನು ಸಾತ್ಯಕಿ ಮತ್ತು ಈ ಊರು ಎಲ್ಲರೂ ಬಂದುಬಿಟ್ಟಿದ್ದೀರಾ ಅಂಥೇಳಿ ಕೃಷ್ಣ ನಗುತ್ತಾನೆ. ಆಗ ಭಾಮೆ ಮಾತನ್ನು ಮತ್ತೆ ಬದಲಾಯಿಸೋಕ್ಕೋಸ್ಕರ ಈ ಮರಿನ ಏನಂತ ಕರೆಯೋಣ ಅಂತ ಕೇಳ್ತಾಳೆ. ಏನಂತ ಹೇಳ್ತೀಯ ಹೇಳು ಅಂದಾಗ ಆ ಭಾಮೆ ಹೇಳ್ತಾಳೆ, ಇದರ ಅಮ್ಮನ್ನ ಊರ್ವಶಿ ಅಂತ ಕರೆದಿದ್ವಿ, ಈ ಮರಿಯನ್ನು ಮೇನಕೆ ಅಂತ ಕರೆಯೋಣವಾ ಅಂಥೇಳಿ ಹೇಳ್ತಾಳೆ. ತುಂಬ ಚೆನ್ನಾಗಿದೆ, ಒಂದು ಊರ್ವಶಿ ಇನ್ನೊಂದು ಮೇನಕೆ, ಅಲ್ಲಿಗೆ ಇಬ್ಬರು ಅಪ್ಸರ ಸ್ತ್ರೀಯರು ನಮ್ಮಲ್ಲಿ ಇದ್ದಾಗ ಆಗೋಗುತ್ತೆ ಅನ್ನಿಸುತ್ತೆ. ನಾನು ಮಾತ್ರ ಇದನ್ನು ಮಿನಿ ಅಂತ ಕರೀತೀನಿ ಅಂತೇಳಿ ಕೃಷ್ಣ ಹೇಳ್ತಾನೆ. ಮತ್ತು ಹಾಗೆ ರಾತ್ರಿ ಕಳೆದು ಬೆಳಗಾಗುತ್ತೆ. ಮರುದಿನ ಬೆಳಗ್ಗೆ ಹೊತ್ತಿಗೆ ಅವಳಿಗಿನ್ನೂ ಸ್ವಲ್ಪ ಜಾಸ್ತಿ ಗುಣ ಆಗಿದೆ ಅನಿಸುತ್ತೆ. ತಾನೇ ಎದ್ದೇಳ್ತಾಳೆ. ಈಗ ಅವಳ ಗಾಯಗಳು ಕೂಡ ಮೊದಲಿನಷ್ಟು ನೋವು ಕೊಟ್ಟಿರೋದಿಲ್ಲ, ಬೇಗ ಮಾಯ್ತಾ ಇರುತ್ತೆ. ಸ್ನಾನ ಮಾಡೋಕ್ಕೆ ಕೃಷ್ಣನ ನೆರವಿಲ್ಲದೆ ತಾನೇ ಕೊಳಕ್ಕೆ ಹೋಗಬಹುದು ಅಂತಲೂ ಅನಿಸುತ್ತೆ. ಸತ್ಯಭಾಮೆಯನ್ನು ಸ್ನಾನ ಮಾಡಲಿಕ್ಕೆ ಬಿಟ್ಟು ಕೃಷ್ಣ ಗುಹೆಗೆ ಹಿಂತಿರುಗ್ತಾನೆ. ಹಾಸಿಗೆಗಳನ್ನು ಸರಿ ಮಾಡಿ ಬೆಂಕಿಯನ್ನು ಉರಿಸ್ಬೇಕು ಅಂತ ಬಂದಿರ್ತಾನೆ. ಆಗ ಇದ್ದಕ್ಕಿದ್ದಂಗೆ ಸತ್ಯಭಾಮೆ ಗಟ್ಟಿಯಾಗಿ ಚೀರ್ಕೊಳ್ತಾಳೆ. ಗುಹೆಯಲ್ಲೆಲ್ಲ ಆ ಧ್ವನಿ ಪ್ರತಿಧ್ವನಿಸುತ್ತೆ. ಕೃಷ್ಣ ಕೊಳದ ಹತ್ರಕ್ಕೆ ಓಡಿ ಹೋಗ್ತಾನೆ. ಅವಳು ಕೊಳದ ಅಂಚಿನಲ್ಲಿ ಕೂತಿರ್ತಾಳೆ. ಅವಳ ಕಾಲು ನೀರಲ್ಲಿರುತ್ತೆ. ಅವಳ ಮೈಯ ಅಂಗಾಂಗವೆಲ್ಲ ನಡುಗ್ತಾ ಇರುತ್ತೆ. ಕೃಷ್ಣ ಹತ್ರ ಬಂದಾಗ ಅವನ ಕಾಲನ್ನು ಬಿಗಿಯಾಗಿ ಹಿಡ್ಕೊಳ್ತಾಳೆ. ಕಣ್ಣಲ್ಲಿ ಭಯ ತುಂಬಿರುತ್ತೆ. ಪಿಶಾಚಿ ಪಿಶಾಚಿ ಅಂತ ಕೂಕ್ಕೊಂಡು ಕೊಳದ ಇನ್ನೊಂದು ದಡದ ಕಡೆಗೆ ಕೈ ಮಾಡಿ ತೋರಿಸ್ತಾಳೆ. ಕೃಷ್ಣ ಆ ಕಲ್ಲುಗಳನ್ನು ನೆಗೆದು ಕೊಳವನ್ನು ದಾಟ್ತಾನೆ. ಉದ್ದನೆಯ ಆ ಕೂದಲಿನ ಪ್ರಾಣಿ ಗುಹೆ ಕಡೆಗೆ ಕಂಡಿ ಒಳಗಡೆಯಿಂದ ಹೋಗ್ತಿರುತ್ತೆ. ಆ ಕಂಡಿ ಒಳಗಡೆ ಕಣ್ಣಿಟ್ಟು ಕೃಷ್ಣ ನೋಡ್ತಾನೆ. ಪಿಶಾಚದ ಮುಖ ಸ್ವಲ್ಪ ಕಾಣಿಸುತ್ತೆ, ಒಬ್ಬ ತರುಣಿಯ ಮುಖ ಅಂತ ಅವನಿಗನ್ಸುತ್ತೆ. ಆ ಪಿಶಾಚಿ ಸುರಂಗ ಮಾರ್ಗಕ್ಕೆ ಓಡಿ ಹೋಗುತ್ತೆ. ತಾನು ಹಿಂದೆ ಬೆನ್ನಟ್ಟಿ ಬರ್ತಿದ್ದಾನೇನೋ ಅಂತ ತಿರುಗಿ ತಿರುಗಿ ನೋಡಿಕೊಂಡು ಓಡ್ತಾ ಇರುತ್ತೆ. ಮತ್ತೆ ಮೇಲ್ಗಡೆ ಗುಹೆಯಲ್ಲಿ ಹಾಡೋ ಹಕ್ಕಿಗಳ ಧ್ವನಿ ಕೇಳುತ್ತೆ. ಮೊದಲು ಮೇಲಿನ ಗುಹೆಗೆ ಹೋಗಿ ಆ ಮೃಗವನ್ನು ಹಿಂಬಾಲಿಸಬೇಕು ಅಂತ ಕೃಷ್ಣನಿಗೆ ಅನಿಸುತ್ತೆ. ಮತ್ತೆ ಯೋಚನೆ ಮಾಡಿ ಅದನ್ನು ಆ ಯೋಚನೆಯನ್ನು ಕೈ ಬಿಡ್ತಾನೆ. ಇನ್ನು ಮೇಲಿನ ಗುಹೆಯಿಂದ ಹಿಂತಿರುಗಿ ಬಂದಾಗ ಕೃಷ್ಣನಿಗೆ ಕೊಳದಲ್ಲಿ ಕಂಡಿದ್ದು ಸ್ವಲ್ಪ ಮರಳು, ಹೊಳೆ ಹೊಳೆಯುವಂತಹ ಹಳದಿ ಬಣ್ಣದ ಮರಳು ಕಾಣುತ್ತೆ. ಅಲ್ಲಿ ನೀರಿದ್ದಿದ್ದು ಬರೀ ಮೊಳಕಾಲ್ವರೆಗೂ ಮಾತ್ರ. ಆ ಮರಳು ಚಿಕ್ಕ ಚಿಕ್ಕ ಬಂಗಾರದ ಕಣ. ಅವನಿಗೆ ಆಶ್ಚರ್ಯ ಆಗತ್ತೆ. ಅಂದರೆ ಮೇಲೆ ಚಿಕ್ಕ ಗೂಡಲ್ಲಿ ತಾನು ನೋಡಿದ್ದ ಬಂಗಾರದ ಪುಡಿ ಈಗ ಹಳ್ಳದ ಮರಳಲ್ಲಿ ಸೇರಿಕೊಂಡಿರಬಹುದು ಅನಿಸುತ್ತೆ. ಹಿಂತಿರುಗಿ ಬರ್ತಾನೆ ಕೃಷ್ಣ. ಆ ಪಿಶಾಚಿ ಬಹಳ ಸ್ನೇಹಪೂರ್ಣವಾದದ್ದು ಅಂತ ಅನಿಸುತ್ತೆ. ಶಮಂತಕವನ್ನು ಸಂಪಾದಿಸೋಕ್ಕೆ ಅದು ನಮಗೆ ನೆರವಾಗಬಹುದು ಅಂತ ಸತ್ಯಭಾಮೆಗೆ ಹೇಳ್ತಾನೆ. ಇನ್ನು ಸತ್ಯಭಾಮೆ ಹಾಸಿಗೆಗಳನ್ನು ಸರಿ ಮಾಡ್ತಾಳೆ. ಸತ್ಯ, ಅಂಜಬೇಡ, ನಿನ್ನ ಮೊಳಕಾಲಿಗೆ ಶಾಖ ಕೊಟ್ಟು ನಮಗೆ ಹೊಟ್ಟೆಗೆ ಆಹಾರ ಸೇರಿಸಿದ ಮೇಲೆ ನಾವು ಆ ಮೇಲಿನ ಗುಹೆಗೆ ಹೋಗೋಣ, ಈಗ ಮಲಕ್ಕೋ, ಹಿಂಗಿನ್ನೂ ಸ್ವಲ್ಪ ಬಲ ಬರಲಿ ಅಂತ ಕೃಷ್ಣ ಹೇಳ್ತಾನೆ. ಬೆಂಕಿಯಲ್ಲಿ ಕಟ್ಟಿಗೆ ಪುರ್ಲೆಗಳನ್ನು ಹಾಕಿ ಉರಿಸ್ತಾನೆ. ಒಂದು ವನಸ್ಪತಿಯ ಎಲೆಗಳನ್ನು ತಂದು ಅವನ್ನು ಬೆಚ್ಚಗೆ ಮಾಡಿ ಅವಳ ಮೊಳಕಾಲಿಗೆ ಕಟ್ತಾನೆ. ತಮ್ಮಲ್ಲಿ ಇದ್ದ ಅಲ್ಪ ಸ್ವಲ್ಪ ಆಹಾರವನ್ನು ಅವರು ತಗೋತಾರೆ. ಇನ್ನು ಗುಹೆ ಹೊರಗಡೆಗೆ ಈ ಬೆಕ್ಕು ಊರಿ ಬಿಸಿಲು ಕಾಯಿಸ್ತಾ ಮಲ್ಕೊಂಡಿರುತ್ತೆ. ಅದು ಒಂದು ಮೊಲದ ಮರಿಯನ್ನು ಹಿಡಿದು ತಂದಿರುತ್ತೆ. ಅದನ್ನು ತಿಂದುಕೊಂಡು ಅದು ಬಿಸಿಲು ಕಾಯಿಸ್ತಿರುತ್ತೆ. ಅದ್ರ ಪಕ್ಕದಲ್ಲಿ ಅದರ ಮರಿ ಕೂಡ ಇರುತ್ತೆ. ಸತ್ಯಭಾಮೆ ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತಾಳೆ. ಕೃಷ್ಣ ಕೊಳಲು ತಗೊಳ್ತಾನೆ, ಆ ಕಂಡಿ ಹತ್ತಿರಕ್ಕೆ ಹೋಗ್ತಾನೆ. ಬಹಳ ಹೊತ್ತು ಅವನು ಕಾಯೋದು ಬೇಕಾಗೋದಿಲ್ಲ, ಏಕೆಂದರೆ ಆ ಮಧ್ಯಾಹ್ನ ಹಾಡ್ತಿದ್ದಂತಹ ಆ ಪಕ್ಷಿಗಳ ಧ್ವನಿ ಕೇಳಿಸುತ್ತೆ ಅವನಿಗೆ. ಸುರಂಗ ಮಾರ್ಗದಿಂದ ಬರ್ತಿದ್ದ ಆ ಧ್ವನಿ ಅವನಿಗೀಗಾಗಲೇ ಪರಿಚಿತ ಆಗಿರುತ್ತೆ. ತಕ್ಷಣ ಇವನು ತನ್ನ ಸೊಂಟದಿಂದ ಕೊಳಲನ್ನು ತಗೊಳ್ತಾನೆ. ಆ ಹಾಡಿಗೆ ಸರಿಯಾಗಿ ತನ್ನ ಕೊಳಲನ್ನು ನುಡಿಸೋಕ್ಕೆ ಪ್ರಾರಂಭ ಮಾಡ್ತಾನೆ. ಸತ್ಯಭಾಮೆ ಹೇಳ್ತಿದ್ದ ಆ ಪಿಶಾಚಿ ಕೂಡಲೇ ಹಾಡನ್ನು ನಿಲ್ಲಿಸ್ಬಿಡುತ್ತೆ. ಯಾರ ತನ್ನ ಹಾಡಿಗೆ ಜೊತೆಯಾಗಿ ನುಡಿಸ್ತಾ ಇದ್ದಾರಲ್ಲ ಅಂತ ಬಹುಶಃ ಅದಕ್ಕೆ ಆಶ್ಚರ್ಯ ಆಗಿರಬಹುದು ಅಂತ ಕಾಣುತ್ತೆ. ಕೃಷ್ಣ ಕೊಳಲನ್ನು ಬಾರಿಸ್ತಾನೆ ಇರ್ತಾನೆ. ಆ ಪಿಶಾಚದ ಹಕ್ಕಿ ಹಾಡಿಗಿಂತ ಚೆನ್ನಾಗಿ ಬಾರಿಸ್ತಾನೆ. ಆ ಕೊಳಲು ನಿಂತಾಗ ಪಿಶಾಚ ಮತ್ತೆ ಹಾಡೋಕ್ಕೆ ಮೊದಲಿಡುತ್ತೆ. ಕೃಷ್ಣ ಆ ಹಾಡನ್ನು ತನ್ನ ಕೊಳಲಲ್ಲಿ ನುಡಿಸ್ತಾನೆ. ಅಷ್ಟೊತ್ತಿಗೆ ಸತ್ಯಭಾಮೆ ಕುಂಟ್ಕೊಂತ ಕೃಷ್ಣ ಇದ್ದತ್ರಕ್ಕೆ ಬರ್ತಾಳೆ. ಪಿಶಾಚಿಯನ್ನು ನೋಡಿದ್ರಾ ಅಂತ ಕೇಳ್ತಾಳೆ. ಅದು ಸ್ನೇಹಿತ ಪಿಶಾಚಿ ಅನಿಸುತ್ತೆ, ಅದಕ್ಕೆ ಸಂಗೀತ ಬಲಿಷ್ಠ ಅಂತ ಕಾಣುತ್ತೆ. ಹೋಗಿ ನಮ್ಮ ಸಾಮಾನೆಲ್ಲ ತೊಗೊಂಡು ಬಾ, ಯಾವುದು ಮರಿಬೇಡ, ಜೊತೆಗೆ ಆ ಊರಿಯನ್ನು ಅದ್ರ ಮರಿನೂ ಕೂಡ ತೊಗೊಂಡು ಬಾ, ಈ ಕಂಡಿ ಮುಖಾಂತರ ನಾವು ಆ ಪಿಶಾಚನ ನೋಡೋಣ ಅಂತ ಕೃಷ್ಣ ಹೇಳ್ತಾನೆ. ಪ್ರಭು ಪ್ರಭು ಅಂತ ಸತ್ಯಭಾಮೆ ಏನೋ ಹೇಳೋಕ್ಕೆ ಅಂತ ಹೋಗ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಸಾತ್ಯಕಿಯನ್ನು ಮತ್ತು ಶಮಂತಕವನ್ನು ನಾವು ಹಿಂದಕ್ಕೆ ತರಲೇಬೇಕು, ಮರಿಬೇಡ ನೀನು ಅಂತೇಳಿ ಹೇಳ್ತಾನೆ. ಮುಂದೇನು ಮಾತಾಡದೆ ಆ ಸತ್ಯಭಾಮೆ ಕೃಷ್ಣ ಹೇಳಿದ ಹಾಗೆ ಕೇಳಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ ಹಿಂದೆ. ಇನ್ನು ಈ ಪಿಶಾಚಿ ಬಹುಶಃ ಹಠಮಾರಿ ಅಂತ ಕಾಣುತ್ತೆ. ಮೇಲ್ಗಡೆ ಸುರಂಗದಿಂದ ಅದು ಹಾಡು ಹಾಡ್ತಾನೇ ಇರುತ್ತೆ. ಸತ್ಯಭಾಮೆ ಬರೋವರೆಗೂ ಕೂಡ ಹಾಡ್ತಾನೇ ಇರುತ್ತೆ. ಸತ್ಯಭಾಮೆ ಬರ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಆ ಚಾಕುನ ನನಗೆ ಕೊಡು, ನನ್ನ ಎದೆಯನ್ನು ಮುಂದೆ ಮಾಡಿ ಚಾಕುನ ಕೈಯಲ್ಲಿ ಹಿಡ್ಕೊಂಡು ಆ ಕಂಡಿ ಒಳಗಡೆ ನಾನು ಹೋಗ್ತೀನಿ. ಏನಾದರೂ ಭಯ ಅನಿಸಿದ್ರೆ ನಿನಗೆ ನಿನ್ನ ಎಲ್ಲ ಸಾಮರ್ಥ್ಯದಿಂದ ನನ್ನ ಕಾಲನ್ನು ನೂಕಿಬಿಡು, ಆಗ ನಾನು ಆ ಕಂಡಿ ಒಳಗಡೆಯಿಂದ ಹೋಗಿ ಪಿಶಾಚವನ್ನು ಎದುರಿಸ್ತೀನಿ. ಏನೂ ಆಗಲಿಲ್ಲ ಅನ್ಕೋ, ಆಗ ನನ್ನ ಬಿಲ್ಲು ಬತ್ತಳಿಕೆ ಕುಡುಗೋಲುಗಳನ್ನು ಮೊದಲು ಕೊಡು, ಆಮೇಲೆ ಬೆಕ್ಕಿನ ಮರಿಯನ್ನು ಕೊಟ್ಟು ಆ ಕಂಡಿ ಒಳಗಡೆಯಿಂದ ನೀನು ನುಸುಳ್ಕೊಂಡು ಬಾ. ನೋವಾಗುತ್ತೆ, ಆದರೆ ವಿಧಿ ಇಲ್ಲ, ಮಾಡಲೇಬೇಕು. ನಾನು ಆ ಕಡೆಯಿಂದ ನಿನ್ನನ್ನು ಎಳ್ಕೊಳ್ತೀನಿ, ಊರಿ ಕೊನೆಗೆ ಬರಲಿ, ಸುಲಭವಾಗಿ ಬರುತ್ತದು ಅಂಥೇಳಿ ಹೇಳ್ತಾನೆ. ಇದೆಲ್ಲವನ್ನು ಕೃಷ್ಣ ಅವಸರ ಅವಸರವಾಗಿ ಹೇಳ್ತಾನೆ. ಜೊತೆ ಜೊತೆಗೇ ಕೊಳಲನ್ನು ಕೂಡ ಊದ್ತಾನೆ ಇರ್ತಾನೆ. ಆ ಪಿಶಾಚದ ಸಂವಾದದ ಗೀತದ ಸವಿನ ತೋರಿಸ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.